ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Prajwal. Welcome back to my channel. Shubman Gill ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಹೌದು, ದಾಖಲೆಯ ಮೇಲೆ ದಾಖಲೆ, ರೆಕಾರ್ಡ್ನ ಮೇಲೆ ರೆಕಾರ್ಡ್ ಅನ್ನು ಬರೆಯುತ್ತಿರುವ ಇಂಡಿಯನ್ ಕ್ಯಾಪ್ಟನ್ ಶುಭ್ಮನ್ Gill ಅತಿ ಚಿಕ್ಕ ವಯಸ್ಸಿನಲ್ಲಿ ದಾಖಲೆಯ ಮೇಲೆ ದಾಖಲೆಯನ್ನು ಬರೆಯುತ್ತಿದ್ದಾರೆ. ಹೌದು, ಮೊದಲನೇ ಇನ್ನಿಂಗಲ್ಲಿ 269 ರನ್, ಸೆಕೆಂಡ್ ಇನ್ನಿಂಗಲ್ಲಿ 161 ರನ್, ಟೋಟಲ್ ಆಗಿ ಒಂದೇ ಮ್ಯಾಚಲ್ಲಿ 430 ರನ್ ಅನ್ನು ಶುಭ್ಮನ್ Gill ಒಬ್ಬರೇ ಹೊಡೆದಿದ್ದಾರೆ. ಆದ್ರಿಂದ ಇವರು ವಿಶ್ವದ ಎರಡನೇ ಬ್ಯಾಟ್ಸ್ಮನ್ ಆಗ್ತಾರೆ. ಒಂದು ಮ್ಯಾಚಲ್ಲಿ 430 ಹೊಡೆದು ಎರಡನೇ ಬ್ಯಾಟ್ಸ್ಮನ್ ಆಗ್ತಾರೆ. ಮೊದಲನೇದಾಗಿ 454 ಸಮಥಿಂಗ್ ಉಂಟು. ಇವರು ಸೆಕೆಂಡ್ ಬ್ಯಾಟಿಂಗಲ್ಲಿ ಸೆಕೆಂಡ್ ಬ್ಯಾಟ್ಸ್ಮನ್ 430 ರನ್ ಅನ್ನು ಹೊಡೆದು ಆ ಒಂದು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಕ್ಯಾಪ್ಟನ್ ಆದ ಎರಡೇ ಮ್ಯಾಚಲ್ಲಿ 500 ರನ್ಗಳ ಮೇಲೆ ರನ್ ಮಳೆಯನ್ನೇ ಸುರಿಸಿ ಒಂದು ವಿಶಿಷ್ಟ ದಾಖಲೆಯನ್ನು ಕೂಡ ಬರೆದಿದ್ದಾರೆ. ಈ ಮೂಲಕ ಇಂಡಿಯಾ ಗೆಲುವಿನತ್ತ ಸಾಗಲಿದೆ. ಹೌದು, day 4 ಅಲ್ಲಿ ಕರುಣ್ ನಾಯರ್ ಮತ್ತು ಕೆಎಲ್ ರಾಹುಲ್, ಕರ್ನಾಟಕದ ಇಬ್ಬರು ಕುಚುಕುಗಳು ಒಂದು ಇಂಡಿಯಾದ ಪರ ಪ್ರಾರಂಭಿಸಿದ್ರೆ, ಕರುಣ್ ನಾಯರ್ ಅವರು ಒಳ್ಳೆಯ ಒಂದು ಸ್ಟ್ರೋಕ್ ಮೂಲಕ ಆಡ್ತಾ ಇದ್ರು. ಆದರೆ 26 ರನ್ನಿಗೆ ಔಟ್ ಆಗಿ ನಂತರ ಕೆಎಲ್ ರಾಹುಲ್ ಮತ್ತು ಶುಭ್ಮನ್ Gill, ಕೆಎಲ್ ರಾಹುಲ್ ಅವರು ಕೂಡ ಒಂದು ಅದ್ಭುತವಾದ ಒಳ್ಳೆಯ ಇನ್ನಿಂಗ್ಸ್ ಮೂಲಕ 50 ರನ್ಗಳನ್ನು ಪೂರೈಸುವ ಮೂಲಕ ತಮ್ಮ ಒಂದು ಜವಾಬ್ದಾರಿಯುತ ಆಟವನ್ನು ತೋರಿಸಿದ್ದಾರೆ ಕೆಎಲ್ ರಾಹುಲ್. ನಂತರ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಒಂದು ಇಬ್ಬರ ಒಂದು ಮ್ಯಾಚ್ ಅಂತ ಹೇಳ್ಬೋದು. ಅಂದ್ರೆ Gill ಮತ್ತು ರಿಷಬ್ ಪಂತ್, ಈ ಕಡೆ Gill ಹೊಡಿತಾ ಇದ್ರಿ, ಇನ್ನೊಂದು ಕಡೆ ಶುಭ್ಮನ್ Gill, ಅವರಿಬ್ಬರ ಒಂದು ಕಾಂಬಿನೇಷನ್ ವರ್ಕ್ ಆಗ್ತಾ ಉಂಟು ಇಂಡಿಯಾ ಪರ. ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್. ಈ ಕಡೆ ರಿಷಬ್ ಪಂತ್ ಗೊತ್ತುಂಟಲ್ಲ, ದಡಬಡ ಅಂತ ಹೊಡೆಯುವ ಪ್ಲೇಯರ್, ನಿಂತು ಆಡುವ ಪ್ಲೇಯರೇ ಅಲ್ಲ. ಒಂದು ಎರಡು ಬಾಲ್ ಡಿಫೆಂಡ್ ಮಾಡ್ತಾರೆ, ಮೂರನೇ ಬಾಲಿಗೆ ಸಿಕ್ಸ್ ಹೊಡೆಯುವ ಮೂಲಕ ಅವರ ಖಾತೆಯನ್ನು ಓಪನ್ ಮಾಡುವ ಅಂತ ಒಂದು ಕೆಪಾಬಿಲಿಟಿ ಇರುವ ಬ್ಯಾಟ್ಸ್ಮ್ಯಾನ್, ವಿಶಿಷ್ಟ ಒಂದು ಬ್ಯಾಟಿಂಗ್ ಶೈಲಿ ಇರುವಂಥದ್ದು ರಿಷಬ್ ಪಂತ್ ಅಂತ ಹೇಳ್ಬೋದು. ಮತ್ತೆ ಅವರ ಒಂದು ಬ್ಯಾಟ್ ಎರಡು ಮೂರು ಬಾರಿ ಅವರ ಕೈಯಿಂದ ಜಾರಿಯೆಲ್ಲ ಹೋಗ್ತದೆ ಅಂತ ಒಂದು ವಿಶಿಷ್ಟ ಬ್ಯಾಟ್ಸ್ಮ್ಯಾನ್ ರಿಷಬ್ ಪಂತ್. ಮತ್ತು ಸಿಕ್ಸಿನ ಸುರಿಮಳೆ ಟೆಸ್ಟಲ್ಲಿ ಒಂದು ಬಾರಿಸುವ ಒಂದು ಬ್ಯಾಟಿಂಗ್ ಕೂಡ ರಿಷಬ್ ಪಂತ್. ಇನ್ನೊಂದು ವಿಷಯ ನೋಡಿದಾದ್ರೆ, ರಿಷಬ್ ಪಂತ್ ಅವರ ಡೆಬ್ಯೂ ಆದ test match ಅನ್ನು ಸಿಕ್ಸ್ ಮೂಲಕ ಮಾಡಿದ್ದು, ಅದು ಕೂಡ ಒಂದು ರೆಕಾರ್ಡ್. ಇನ್ನು Gill ಮತ್ತು ರಿಷಬ್ ಪಂತ್ ಅವರ ಒಂದು ಕಾಂಬಿನೇಷನ್ ವರ್ಕ್ ಆಗುವ ಮೂಲಕ ರಿಷಬ್ ಪಂತ್ ಅವರು 65ರಲ್ಲಿರುವಾಗ ಒಂದು ಔಟ್ ಆಗ್ತಾರೆ. ನಂತರ Gill ಮತ್ತು ಒಂದು ಜಡೇಜಾ ಅವರು ಯಾವ ರೀತಿ ಪಾರ್ಟ್ನರ್ಶಿಪ್ ಅನ್ನು ಕರೆದುಕೊಂಡು ಹೋಗುವ ಮೂಲಕ 427, 6 ವಿಕೆಟ್ ಹೋಗ್ತದೆ. ಆಗ ಡಿಕ್ಲೇರ್ ಕೊಡ್ತಾರೆ ಇಂಡಿಯಾ ತಂಡ. ಯಾಕಂತ ಹೇಳಿದ್ರೆ 608 ರನ್ಗಳ ಬೃಹತ್ ಮೊತ್ತದ ಒಂದು ಗುರಿಯನ್ನು ಇಂಗ್ಲೆಂಡ್ ಬ್ಯಾಟಿಂಗಿಗೆ ಇಂಡಿಯಾ ಒಂದು ಕೊಟ್ಟಿದೆ ಅಂತ ಹೇಳ್ಬೋದು. 608 ಒಂದು ಹೈಯೆಸ್ಟ್ ಸ್ಕೋರ್, ಚೇಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಆದ್ರಿಂದ ಆ ಟೈಮಲ್ಲಿ ಇಂಡಿಯಾ ಒಂದು ಡಿಕ್ಲೇರ್ ಮಾಡುವ ಮೂಲಕ ಇಂಗ್ಲೆಂಡ್ಗೆ ನೀವು 608 ಹೊಡೀರಪ್ಪ, ನಾವು ಇದನ್ನು ಡಿಫೆಂಡ್ ಮಾಡ್ತೇವೆ ಅಂತ ಡಿಕ್ಲೇರ್ ಕೊಟ್ಟಾಗಿತ್ತು. ಆಗ ಬಂದ್ರು ನೋಡಿ ನಮ್ಮ ಸಿರಾಜ್. ಬೌಲಿಂಗ್ ಅಲ್ಲಿ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ 6 ವಿಕೆಟ್ ತೆಗೆದ್ರು. ಸಿರಾಜ್ ಅಣ್ಣ ಅಂತೂ ಒಂದು ಒಳ್ಳೆಯ ಬೌಲಿಂಗ್ ಲೈನ್ ಅಪ್ ನ ಮೂಲಕ ಸೆಕೆಂಡ್ ಇನ್ನಿಂಗ್ ಅಲ್ಲಿ ಕೂಡ ಮೊದಲ ಬ್ರೇಕ್ ಥ್ರೂ ಅನ್ನು ಇವರೇ ತಂದು ಕೊಡ್ತಾರೆ. ಹೌದು, ಕ್ರಾವ್ಲಿ ಅವರನ್ನು ಡಕ್ಕಿಗೆ ಔಟ್ ಮಾಡ್ತಾರೆ. ನಂತರ ಆಕಾಶ್ ದೀಪ್ ಒಂದು ಯಾವ ರೀತಿಯ ಬೌಲಿಂಗ್ ಅಂತ ಹೇಳಿದ್ರೆ ಬುಮ್ರಾ ಅವರಿಗೆ ಕರೆಕ್ಟ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. ಬುಮ್ರಾ ಅವರು ಯಾವ ರೀತಿ ಬ್ರೇಕ್ ಥ್ರೂ ಅಂತ ತಂದು ಕೊಡ್ತಿದ್ರು, ಅದೇ ರೀತಿ ದೊಡ್ಡ ದೊಡ್ಡ ವಿಕೆಟ್ ಅನ್ನು ಬೋಲ್ಡ್ ಮಾಡುವ ಮೂಲಕ ಒಂದು 2 ವಿಕೆಟ್ ಡಕೆಟ್ ಮತ್ತು ಜೋ ರೂಟ್. ಜೋ ರೂಟ್ ಮತ್ತೆ ಡಕೆಟ್ ನಿಂತ್ರೆ ಗೊತ್ತುಂಟಲ್ಲ, 100 150 ಹೊಡೆಯುವ ಒಂದು ಕ್ಯಾಪಬಿಲಿಟಿ ಇರುವ ಬ್ಯಾಟ್ಸ್ಮನ್ಗಳು. ಅವರನ್ನು ಬೋಲ್ಡ್ ಮಾಡುವ ಮೂಲಕ ಒಂದು ಅದ್ಭುತ ಬೌಲಿಂಗ್ ಅಂತ ಹೇಳ್ಬೋದು. ಅಮೋಘ ಎಕ್ಸಲೆಂಟ್ ಬೌಲಿಂಗ್ ಪ್ರದರ್ಶನ ಆಕಾಶ್ ದೀಪ್ ಅವರ ಕಡೆಯಿಂದ. ಈ ರೀತಿಯಾಗಿ day 4 ಒಟ್ಟಾರೆ India, fully India, 100% India dominate ಮಾಡಿದೆ ಅಂತ ಹೇಳ್ಬೋದು. ಇಂಗ್ಲೆಂಡ್ ಬೌಲರ್ಸ್ಗಂತೂ ಸುಸ್ತಾಗಿದೆ. Gill ಅವರಿಗೆ ಬೌಲಿಂಗ್ ಮಾಡಿ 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 ಸುಸ್ತಾಗಿ ಇನ್ನು ನಮ್ಮಿಂದ ಆಗುದಿಲ್ಲ ಅಂತ ಆ ರೀತಿಯ ಒಂದು ಬೌಲಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ಇನ್ನು ಇಂಡಿಯಾ ಒಂದು ಮ್ಯಾಚ್ ಅಲ್ಲಿ 1000ದ ಮೇಲೆ, ಎರಡು ಇನ್ನಿಂಗ್ಸ್ ಸೇರಿ 1000ದ ಮೇಲೆ ರನ್ ಅನ್ನು ಬಾರಿಸಿದ ಒಂದು ರೆಕಾರ್ಡ್ ಕೂಡ ಇಂಡಿಯಾ ಪರ ಈ ಮ್ಯಾಚ್ ಇಂದ ಆಗಿದೆ. ಎಡ್ಜ್‌ಬ್ಯಾಸ್ಟನ್ ಅಲ್ಲಿ ಯಾವ ರೀತಿಯ ಕಳಪೆ ರೆಕಾರ್ಡ್ಗಳೆಲ್ಲ ಇತ್ತು, ಅದನ್ನು ಈ ಬಾರಿ ಒಂದರ ಮೇಲೊಂದು ಉಡೀಸ್ ಮಾಡುವ ಮೂಲಕ ದೊಡ್ಡ ದೊಡ್ಡ ದಾಖಲೆಯನ್ನು Gill ಅವರು ಬರೆದು ಕೊಟ್ಟಿದ್ದಾರೆ ಇಂಡಿಯಾ ಪರ ಅಂತ ಹೇಳ್ಬೋದು. ಮತ್ತು ಇಂಡಿಯಾದ ಒಂದು Gill ಕೂಡ 400ರ ಮೇಲೆ ರನ್ ಮಾಡಿದ ಮೊದಲ ಇಂಡಿಯನ್ ಅಂತ Gill ಅವರಾಗ್ತಾರೆ. ಈ ರೀತಿಯಾಗಿ 77 ರನ್ನಿಗೆ 3 ವಿಕೆಟ್, ಸಾರಿ, 72 ರನ್ನಿಗೆ 3 ವಿಕೆಟ್ ಇಂಗ್ಲೆಂಡ್ ಇದ್ದು ಈಗವೇ ಉಡೀಸಾಗಿದೆ. ಇನ್ನು ಇಂಡಿಯಾ ಗೆಲ್ಬೇಕಾದ್ರೆ ಕೇವಲ 7 ವಿಕೆಟ್ ಇಂಡಿಯಾಗೆ ಬೇಕು. ಅದೇ ರೀತಿ ಇಂಗ್ಲೆಂಡ್ಗೆ 536 ರನ್ಗಳು ಇನ್ನೂ ಬೇಕಾಗಿದೆ. ಆದ್ರಿಂದ ಇಂಡಿಯಾ ಚಂದ ಮಾಡಿ ಬೌಲಿಂಗ್ ಅನ್ನು day 5 ಅಲ್ಲಿ ಮಾಡುವ ಮೂಲಕ ಇಂಡಿಯಾ ಏಷ್ಯಾದ ಮೊದಲ ತಂಡವಾಗ್ಲಿ, ಎಡ್ಜ್‌ಬ್ಯಾಸ್ಟನ್ ಅಲ್ಲಿ ಗೆದ್ದ ಮೊದಲ ತಂಡ ಇಂಡಿಯಾ ಆಗ್ತದೆ. ಎಲ್ಲರೂ ಇಂಡಿಯಾ ಗೆಲ್ಲಿ ಅಂತ ಪ್ರಾರ್ಥಿಸುವ. ಡ್ರಾ ಬೇಡ ನಮ್ಗೆ, ಡ್ರಾ ಬೇಡ.
ನಮಗೆ ಗೆಲುವೇ ಬೇಕು, ಇಂಡಿಯಾ ಗೆಲ್ಲೇಬೇಕು ಈ ಮ್ಯಾಚನ್ನು. 7 ವಿಕೆಟನ್ನು ಎಲ್ಲ ಬೌಲರ್ಸ್ ಅವರು ಒಳ್ಳೆಯ ರೀತಿ ಬೌಲಿಂಗ್ ಹಾಕುವ ಮೂಲಕ ಒಂದು 7 ವಿಕೆಟನ್ನು ಬೇಗ ದಡಬಡ ಅಂತ ತೆಗೆದ್ರೆ ಇಂಡಿಯಾ ಟಕಟಕ ಅಂತ ವಿನ್ ಆಗ್ತದೆ. ಆ ಮೂಲಕ ಇಂಡಿಯಾಗೆ ಒಂದು ಬುಮ್ರಾ ಇಲ್ಲದೆ ಇಂಡಿಯಾ ಗೆದ್ದಿದೆ, ಅದೊಂದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಬುಮ್ರಾ ಇಲ್ಲದೆ ಇಂಡಿಯಾ ಗೆದ್ರೆ ಇಂಡಿಯಾದು ಅಂತ ಹೇಳ್ಬೋದು ಜೋಶ್ ಇನ್ನೂ ಸಹ ಮೇಲೆ ಹೋಗ್ತದೆ. ಥರ್ಡ್ ಮ್ಯಾಚಲ್ಲಿ ಇನ್ನೂ ಕೂಡ ಒಂದು ಇನ್ನು ಬೇಗ ವಿನ್ ಆಗುವ ಒಂದು ಚಾನ್ಸಸ್ ಕೂಡ ಇರ್ತದೆ. ಆದ್ರಿಂದ ಇಂಡಿಯಾ ಬೌಲರ್ಸ್ಗಳು 536 ರನ್ ಉಂಟು, ಒಂದು ತುಂಬ ರನ್ ಉಂಟು. ಆದ್ರಿಂದ ಬೇಗ 7 ವಿಕೆಟ್ ಅನ್ನು ತೆಗಿಬೇಕು. ನಮ್ಗೆ ಈಗ 7 ವಿಕೆಟ್ ಬೇಕು. ಮತ್ತೆ ವಿನ್ ಆಗಿ ಇಂಡಿಯಾ ಈ ಮ್ಯಾಚನ್ನು ಗೆಲ್ಲಿ ಅಂತ ನಾವು ಕೇಳಿಕೊಳ್ಳುವ. ನಿಮ್ಗೆ ಹೇಗೆ ಅನಿಸ್ತದೆ? Day 5 India tea ಬ್ರೇಕ್ನ ಮೊದಲೇ ಗೆಲ್ತದ, ಇಲ್ಲ ಲಾಸ್ಟ್ ಮೂಮೆಂಟ್ ಗೆಲ್ತದ, ಇಲ್ಲ ಲಂಚಿನ ಒಳಗೆ ಟಕಟಕ ಅಂತ 7 ವಿಕೆಟ್ ತೆಗೀತದ? ನೋಡಬೇಕು. ನಿಮ್ಗೆ ಹೇಗೆ ಅನಿಸ್ತದೆ ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.